ನಮಸ್ಕಾರ ಎಲ್ಲರಿಗೂ, Savi Sourabha Adugemane ನಲ್ಮೆಯ ಸ್ವಾಗತ. ನಾನು ಸೌಭಾಗ್ಯ. ಇಂದಿನ ಅಡುಗೆ ಚಿತ್ಕವರೆ ಗ್ರೇವಿ ಮಾಡೋದನ್ನು ತೋರಿಸ್ತೀನಿ, ನೋಡ್ಕೊಳ್ಳಿ. ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಿದ್ದೀನಿ. ಧನಿಯಾ ಪುಡಿ, ಅಚ್ಕಾರದ ಪುಡಿ, ಈರುಳ್ಳಿ ಒಂದು, ತೆಂಗಿನ ತುರಿ ಮತ್ತು ಗಸಗಸೆ, ಹುರ್ಗಡ್ಲೆ, ಶುಂಠಿ, ಚಕ್ಕೆ, ನಾಲ್ಕು ಲವಂಗ ಇದೆ, ಮತ್ತು ಒಂದು ಟೊಮೆಟೊ, ಒಂದು ಬಟ್ಲು ಚಿತ್ಕವರೆ ಕಾಳಿದೆ, ಪುದೀನ ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಇದೆ. ಸ್ಟವ್ ಹಚ್ತಾ ಇದ್ದೀನಿ, ಪ್ಯಾನ್ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಒಂದು ಬಟ್ಲು ಸ್ವಲ್ಪ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಒಂದೆರಡು ಸ್ಪೂನು ಆಯಿಲ್ ಹಾಕ್ತೀನಿ ಇವಾಗ. ಆಯಿಲ್ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಬೇಕು ಅದನ್ನು. ಸ್ವಲ್ಪ ಕೆಂಪು ಬರಬೇಕು, ತೀರಾ ಕಪ್ಪಾಗಬಾರ್ದು. ಹುರಿತಾ ಇದ್ದೀನಿ ನೋಡಿ. ಹುರಿದ್ಬಿಟ್ಟು ಸ್ವಲ್ಪ ಕೆಂಪಗಾಗಬೇಕು ಈರುಳ್ಳಿ, ಹಸಿ ವಾಸನೆ ಹೋಗಬೇಕು. ಹಾಗಾಗಿ ನೋಡಿ ಈ ಥರ ಹುರ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಹುರ್ಕೊಂಡು ಅದರಲ್ಲಿ ಸ್ವಲ್ಪ ತೆಗೆದಿಟ್ಕೊಂಡು ಸ್ವಲ್ಪ ಹಾಗೆ ಬಿಡ್ತೀನಿ. ಮತ್ತೆ ಕಾಳು ಹಾಕ್ತಾಯಿದ್ದೀನಿ ನೋಡಿ. ಕಾಳು ಹಾಕ್ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಸ್ವಲ್ಪ ಚೆನ್ನಾಗಿ ಹುರಿದು ನೋಡಿ ಈ ಥರ ಹುರಿತಾ ಇರಿ. ಅದರಲ್ಲಿರೋ ನೀರೆಲ್ಲ ಸ್ವಲ್ಪ ಹೋಗಲಿ, ಹುರಿತಾ ಇರಿ ಈ ಥರ. ಹಸಿ ವಾಸನೆ ಎಲ್ಲ ಹೋಗುತ್ತೆ. ಚೆನ್ನಾಗಿ ಹುರಿದು ನೋಡಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಹುರ್ಕೊಳ್ಳಿ, ಆವಾಗ ಗ್ರೇವಿ ಚೆನ್ನಾಗಿ ಬರುತ್ತೆ. ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಸಾರು ಮಾಡ್ಬೋದು, ಪಲ್ಯಗಳು ಮಾಡ್ಬೋದು, ಎಲ್ಲ ಥರದ ಅಡುಗೆಗಳನ್ನು ಮಾಡ್ಬೋದು. ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಶುಂಠಿ ಹಾಕಾಯ್ತು, ಟೊಮೆಟೊ ಹಾಕ್ಕೊತಾ ಇದ್ದೀನಿ, ಹುರ್ಗಡ್ಲೆ ಹಾಕ್ತಾಯಿದ್ದೀನಿ, ತೆಂಗಿನ ತುರಿ, ಗಸಗಸೆ, ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಹಾಕಿದ್ದೀನಿ.
ಇವೆಲ್ಲನೂ ಸೇರಿಸಿ ರುಬ್ಕೊಳ್ಬೇಕು. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಹಾಕಿ ರುಬ್ಕೋಬೇಕು. ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ ನೋಡಿ. ಈಗ ಸ್ವಲ್ಪ ಆಯಿಲ್ ಹಾಕಬೇಕು. ಆಯಿಲ್ ಹಾಕ್ತೀನಿ, ಒಂದು ಎರಡು ಸ್ಪೂನಷ್ಟಾದರೆ ಸಾಕು. ಆಯಿಲ್ ಹಾಕಿ ಸ್ವಲ್ಪ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಮಾಡ್ಕೋಬೇಕು. ನೋಡಿ, ಹುರಿತಾ ಇದ್ದೀನಿ. ಈಗ ರುಬ್ಬಿರೋ ಮಿಶ್ರಣ ಹಾಕ್ತಾ ಇದ್ದೀನಿ. ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಹಾಕ್ತಾ ಇದ್ದೀನಿ ನೋಡಿ. ಸೊ ಕುದೀತಾ ಇದೆ. ಈಗ ಸ್ವಲ್ಪ ಅರಿಶಿಣ ಹಾಕ್ಬೇಕು. ಇವಾಗ ಹಾಕ್ತೀನಿ ನೋಡಿ, ಅರಿಶಿಣ ಹಾಕ್ತೀನಿ. ಕುದೀತಾ ಇದೆ ಇವಾಗ. ಸ್ವಲ್ಪ ತಿರುಗಿಸ್ಬೇಕು. ಒಂದು ಎರಡು ಕುದಿ ಬಂದಮೇಲೆ ನಂತರ ಇದಕ್ಕೆ ಕಾಳುಗಳನ್ನ ಹಾಕ್ತಾ ಇದ್ದೀನಿ. ಕಾಳುಗಳು ಹಾಕ್ತಾ ಇದ್ದೀನಿ ನೋಡಿ. ಎಲ್ಲ ಕಾಳುಗಳು ಹಾಕಾದ್ಮೇಲೆ ಕುದೀತಾ ಇರಲಿ. ಇವಾಗ ಸೌಟಲ್ಲಿ ಸ್ವಲ್ಪ ತಿರುಗಿಸಿ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಈಗ ಲಿಡ್ ಕ್ಲೋಸ್ ಮಾಡಬೇಕು. ಪ್ರೆಷರಾರು ತುಂಬಲಿ, ಮತ್ತು ಒಂದು ವಿಷಲ್ ಬಂದರೂ ಪರವಾಗಿಲ್ಲ, ನೀಟಾಗಿ ಆಗುತ್ತೆ. ನೋಡಿ, ವಿಷಲ್ ಹೋಗಿದೆ, ತೋರಿಸ್ತಾ ಇದ್ದೀನಿ ಇವಾಗ. ನೋಡಿ, ಪೂರಿ, ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಕೂಡ ಒಳ್ಳೆ ಡಿಶ್ ಇದು. ನೋಡಿ, ಚಪಾತಿ ಮಾಡಿದ್ದೆ ನಾನು, ಚಪಾತಿಗೆ ತೋರಿಸ್ತಾ ಇದ್ದೀನಿ ನೋಡಿ. ನೀವು ತಿಂದು ರುಚಿ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.